ಆಶೆ ಆಶಯ, ನಂಬಿಕೆ ನಿರ್ಧಾರ, ಇರಲೊಂದು ಮನೆ, ಉಡಲು ಬಟ್ಟೆ, ತಿನ್ನಲು ಆಹಾರ, ಇದಕ್ಕಾಗಿ ಒಂದು ಸೂಕ್ತ ಪರಿಹಾರ. ಗುಲ್ಬರ್ಗ ಜಿಲ್ಲೆಯಲ್ಲಿ ವಾರ್ಷಿಕ ಏಳ್ನೂರೈವತ್ತು ಮಿಲಿಮೀಟರುಗಳಷ್ಟು ಮಳೆಯಾಗುತ್ತಿದ್ದರೂ ಆ ನೀರು ಭೂಮಿಯ ಸಾರವತ್ತಾದ ಮಣ್ಣನ್ನು ಕೊಚ್ಚಿಕೊಂಡು ಹೋಗುತ್ತಿತ್ತು. ಆದರೆ ಈಗ ಗಲ್ಲಿ ಚೆಕ್ಗಳು, ನಾಲಾ ಬಂದ್ಗಳಿಂದ ಇದನ್ನು ತಡೆಗಟ್ಟಲಾಗಿದೆ. ಜಿನುಗು ನೀರಿನ ಕೆರೆಗಳಿಂದ ಭೂಮಿಯಲ್ಲಿ ನೀರು ಸಂಗ್ರಹವಾಗಿ ಬಾವಿಗಳ ನೀರಿನ ಮಟ್ಟ ಹೆಚ್ಚಿದೆ. ಇದು ಜಿಲ್ಲೆಯ ಭಾಗ್ಯೋದಯದ ಪ್ರಥಮ ಕಿರಣ. ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಸರ್ಕಾರ ಸಣ್ಣ ನೀರಾವರಿ ಯೋಜನೆಗಳನ್ನು ಪ್ರಾರಂಭಿಸಿದೆ. ಇದರಿಂದ ಕಳೆದ ಮೂರುವರೆ ವರ್ಷಗಳಲ್ಲಿ ಐನೂರಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ಉದ್ಯೋಗ ಲಭ್ಯ, ರೈತರಿಗೆ ವರ್ಷವಿಡೀ ನೀರಿನ ಸೌಲಭ್ಯ. ಮಳೆಗಾಗಿ ಆಗಸದತ್ತ ದೃಷ್ಟಿ ಹಾಯಿಸುವ ಅಸಹಾಯಕ ಸ್ಥಿತಿಯಿಂದ ಬಿಡುಗಡೆ. ಜಿಲ್ಲೆಯ ಮತ್ತೊಂದು ಮಹತ್ ಸಾಧನೆ ಕೃಷ್ಣಾ ಮೇಲ್ದಂಡೆ ಯೋಜನೆ. ಈ ಮೇಲ್ದಂಡೆಯ ಉದ್ದ ಸಾವಿರದ ಐನೂರ ಅರವತ್ತೈದು ಮೀಟರ್ಗಳು. ಇದರ ಎಡದಂಡೆಯಲ್ಲಿ ನೀರು ಹರಿಯಲು ಎಪ್ಪತ್ತೆಂಟು ಕಿಲೋಮೀಟರ್ನಷ್ಟು ಉದ್ದದ ಕಾಲುವೆಯನ್ನು ನಿರ್ಮಿಸಲಾಗಿದೆ. ಈ ಕಾಲುವೆ ಅಕ್ವಿಡೇಟ್ಗಳ ಹಾಗೂ ಸುರಂಗ ಮಾರ್ಗಗಳ ಮೂಲಕ ಅಡೆತಡೆಯಿಲ್ಲದೆ ಸರಾಗವಾಗಿ ಹರಿಯುವಂತಾಗಿದೆ. ದೊಡ್ಡ ಕಾಲುವೆಯಿಂದ ಅನೇಕ ಕವಲು ಕಾಲುವೆಗಳು, ಕವಾಟಗಳಿಂದ ಸುಮಾರು ಹತ್ತು ಲಕ್ಷ ಐವತ್ತು ಸಾವಿರ ಎಕರೆ ಜಮೀನಿಗೆ ನೀರಾವರಿ ಸೌಲಭ್ಯವಾಗಲಿದೆ. ಜಿಲ್ಲೆಯ ಶಹಾಪುರ, ಜೇವರ್ಗಿ ಮತ್ತು ಸುರಪುರ ತಾಲೂಕುಗಳ ಪಾಲಿಗೆ ಇದು ಒಂದು ವರದಾನ. ಈ ಯೋಜನೆಯ ವೆಚ್ಚ ಸುಮಾರು ಐನೂರ ಇಪ್ಪತ್ತು ಕೋಟಿ ರೂಪಾಯಿಗಳು. ಪಾತಾಳಗಂಗಾ ಯೋಜನೆಯ ಮೂಲಕ ಸರ್ಕಾರ ಆರ್ಥಿಕ ನೆರವು ನೀಡಿ ಗುಲ್ಬರ್ಗ ಜಿಲ್ಲೆಯ ಸಾವಿರದ ಮುನ್ನೂರ ನಾಲ್ಕು ಹಳ್ಳಿಗಳ ಐವತ್ತೇಳು ಸಾವಿರ ಸಣ್ಣ ಹಾಗೂ ಅತಿಸಣ್ಣ ರೈತರಿಗೆ ನೆರವಾಗುವ ಬಾವಿ ಮತ್ತು ಕೊಳವೆ ಬಾವಿಗಳನ್ನು ತೋಡಿಸಿದೆ. ಅವರು ಈಗ ಮಳೆಗಾಗಿ ಆಕಾಶಗಂಗೆಯನ್ನು ನೋಡದೆ ಪಾತಾಳಗಂಗೆಯನ್ನು ಆಶ್ರಯಿಸಿ ಬೇಸಾಯ ಮಾಡತೊಡಗಿದ್ದಾರೆ.
ಪರಿಣಾಮವಾಗಿ ಅವರ ಹೊಲಗಳು ಹಚ್ಚ ಹಸಿರಿನಿಂದ ತುಂಬಿವೆ. ಮುಂದಿನ ಹತ್ತು ವರ್ಷಗಳಲ್ಲಿ ಒಂದು ಲಕ್ಷ ಕೊಳವೆ ಬಾವಿಗಳನ್ನು ತೋಡಿ ಜಿಲ್ಲೆಯ ನೀರಿನ ಅಭಾವಕ್ಕೆ ಶಾಶ್ವತ ಪರಿಹಾರ ದೊರಕಿಸುವುದೇ ಈ ಪಾತಾಳಗಂಗಾ ಯೋಜನೆಯ ಗುರಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಹಾಗೂ ಹಿಂದುಳಿದ ವರ್ಗಗಳ ಸಣ್ಣ ಹಾಗೂ ಅತಿಸಣ್ಣ ರೈತರಿಗೆ ಅನುಕೂಲವಾಗುವ ಗಂಗಾ ಕಲ್ಯಾಣ ಯೋಜನೆಯಿಂದ ನೀರಾವರಿ ಬಾವಿ ಹಾಗೂ ಪಂಪು ಸೆಟ್ಟುಗಳ ಉಚಿತ ಸೌಲಭ್ಯ ವಿಸ್ತರಣೆ. ಬಾವಿಗಳನ್ನು ತೋಡುವ ಕೆಲಸದಲ್ಲಿ ನಿರತವಾಗಿರುವ ರೈತರು. ಈ ಯೋಜನೆಯಡಿ ಪ್ರತಿ ಬಾವಿಗೆ ಸರ್ಕಾರ ಎರಡೂವರೆ ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದೆ. ಪರಿಣಾಮವಾಗಿ ದುರ್ಬಲ ವರ್ಗದ ಸಣ್ಣ ಹಿಡುವಳಿದಾರರು ಸಾಮೂಹಿಕ ನೀರಾವರಿ ಸೌಲಭ್ಯ ಪಡೆದು ಉತ್ತಮ ಕೃಷಿ ಕಾರ್ಯ ಕೈಗೊಳ್ಳಲು ಅವಕಾಶವಾಗಿದೆ. ಒಣಗಿದ ಬಾವಿಗಳನ್ನು ಕಂಡು ಚಿಂತಿಸುವ ಕಾಲ ಇನ್ನು ದೂರವಾಯಿತು. ಕೊಳವೆ ಬಾವಿಗಳ ನೀರನ್ನು ಪೈಪುಗಳ ಮೂಲಕ ಎತ್ತರವಾದ ಟ್ಯಾಂಕುಗಳಲ್ಲಿ ಶೇಖರಿಸಿ ನೀರಿನ ಅಭಾವವಿರುವ ಪ್ರತಿ ಹಳ್ಳಿಗೂ ಒದಗಿಸುವ ಸರ್ಕಾರದ ಕಿರುನೀರು ಸರಬರಾಜು ಯೋಜನೆಯಿಂದ ಜಿಲ್ಲೆಯ ಕುಡಿಯುವ ನೀರಿನ ಸಮಸ್ಯೆಯ ಪರಿಹಾರವಾಗಿದೆ. ಚೆಲ್ಲಿ ಹೋಗುವ ನೀರು ಪೋಲಾಗದಂತೆ ಚಿಕ್ಕ ಚಿಕ್ಕ ತೊಟ್ಟಿಗಳಲ್ಲಿ ಶೇಖರಿಸಿ ಜಾನುವಾರುಗಳ ದಾಹವನ್ನು ತಣಿಸಲು ಬಳಸಲಾಗುತ್ತಿದೆ. ನೀರಿನ ಸದುಪಯೋಗಕ್ಕೆ ಇದೊಂದು ಒಳ್ಳೆಯ ನಿದರ್ಶನ. ನಿರಂತರ ಉದ್ಯೋಗ ಕಾರ್ಯಕ್ರಮದನ್ವಯ ಉದ್ಯೋಗವಿಲ್ಲದ ದುಡಿಮೆಗಾರರನ್ನು ಹಳ್ಳಿ ರಸ್ತೆಗಳನ್ನು ದುರಸ್ತಿ ಮಾಡುವ, ಹೊಸ ರಸ್ತೆಗಳನ್ನು ನಿರ್ಮಿಸುವ, ಶಾಲೆಗಳನ್ನು ಕಟ್ಟುವ ಹಾಗೂ ಬಸ್ ನಿಲ್ದಾಣಗಳನ್ನು ನಿರ್ಮಿಸುವ ಕೆಲಸಗಳಲ್ಲಿ ತೊಡಗಿಸಲಾಗುತ್ತಿದೆ. ಜಿಲ್ಲೆಯಲ್ಲಿ ಜಮೀನು ಇಲ್ಲದ ಪ್ರತಿಯೊಬ್ಬ ಬಡವನಿಗೂ ಸ್ವಯಂ ಉದ್ಯೋಗ ಕಲ್ಪಿಸುವ ದೃಷ್ಟಿಯಿಂದ ಎತ್ತುಗಳನ್ನು ಕೊಳ್ಳಲು, ಕುರಿ ಸಾಕಲು, ಕನಿಷ್ಠ ಅವಶ್ಯಕತೆಗಳ ಯೋಜನೆಯ ಮೂಲಕ ಸಣ್ಣ ಕೋಳಿ ಸಾಕಣೆ ಕೇಂದ್ರಗಳನ್ನು ಸ್ಥಾಪಿಸಲು ಸರ್ಕಾರ ಸಹಾಯಧನ ನೀಡುತ್ತಿದೆ.
ಅಂಗವಿಕಲ ನೀಲಾನಾಯಕ ಈ ಯೋಜನೆಯಿಂದ ಹಣ ಪಡೆದು ಟೀ ಅಂಗಡಿ ಪ್ರಾರಂಭಿಸಿ ದಿನಕ್ಕೆ ಇಪ್ಪತ್ತು ರೂಪಾಯಿಯಷ್ಟು ಸಂಪಾದಿಸಿ ನೆಮ್ಮದಿಯ ಬದುಕು ಸಾಗಿಸಿದ್ದಾನೆ. ಜಿಲ್ಲೆಯ ಇಂತಹ ಸಾವಿರಾರು ಜನ ನಿಸ್ಸಹಾಯಕರು ಸರ್ಕಾರದ ಈ ಯೋಜನೆಯಿಂದ ನೆಮ್ಮದಿ ಕಾಣುವಂತಾಗಿದೆ. ಟ್ರೈಸಮ್ ಕಾರ್ಯಕ್ರಮದಂತೆ ಹಳ್ಳಿಯ ಯುವಕರಿಗೆ ಕಮ್ಮಾರಿಕೆ, ಕುಲುಮೆ ಮುಂತಾದ ಕೆಲಸಗಳಲ್ಲಿ ತರಬೇತಿ ನೀಡಿ ಜೀವನ ಮಾರ್ಗ ಕಲ್ಪಿಸಲಾಗುತ್ತಿದೆ. ಹೆಣ್ಣು ಮಕ್ಕಳು ಮನೆಯಲ್ಲೇ ಇದ್ದು ಆದಾಯ ಹೆಚ್ಚಿಸಿಕೊಂಡು ಸ್ವಾವಲಂಬಿಗಳಾಗಲು ಗೃಹ ಕಲ್ಯಾಣ ಯೋಜನೆಯಲ್ಲಿ ಕುಶಲಕಲೆ ಹಾಗೂ ಹೊಲಿಗೆ ಕೆಲಸಗಳಲ್ಲಿ ತರಬೇತಿ ನೀಡಲಾಗುತ್ತಿದೆ. ಶಹಾಪುರ ತಾಲೂಕಿನ ಗೋಗಿಹಳ್ಳಿಯಲ್ಲಿ ಸರ್ಕಾರ ಸುಮಾರು ನೂರು ಜನ ದುರ್ಬಲ ವರ್ಗದ ಮಹಿಳೆಯರಿಗೆ ಹತ್ತಿ ಹದ ಮಾಡುವ, ನೂಲು ತೆಗೆಯುವ ಮತ್ತು ನೇಯುವ ಕೆಲಸಗಳಲ್ಲಿ ಎರಡು ತಿಂಗಳ ತರಬೇತಿ ನೀಡಿ ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಗಳಿಸುವ ಮಾರ್ಗ ಕಲ್ಪಿಸಿದೆ. ಇಂದಿನ ಮಕ್ಕಳೇ ನಾಳಿನ ಸಶಕ್ತ ಜನಾಂಗ. ಮೂರು ವರ್ಷಗಳ ಹಿಂದೆ ಅಂಗನವಾಡಿ ಯೋಜನೆಯಲ್ಲಿ ರಾಜ್ಯದ ಮೂರೂವರೆ ಲಕ್ಷ ಮಕ್ಕಳು ಪೌಷ್ಟಿಕಾಹಾರದ ಪ್ರಯೋಜನ ಪಡೆಯುತ್ತಿದ್ದರೆ, ಈಗ ಹದಿಮೂರೂವರೆ ಲಕ್ಷ ಮಕ್ಕಳು ಪೌಷ್ಟಿಕಾಹಾರದ ಸೌಲಭ್ಯ ಪಡೆದು ಆರೋಗ್ಯವಂತರಾಗಿದ್ದಾರೆ. ಅಸ್ತ್ರವಲೆ ಬಳಕೆಯಿಂದ ಜಿಲ್ಲೆಯ ಎಷ್ಟೋ ಹಳ್ಳಿಗಳು ಹೊಗೆಯ ಮಾಲಿನ್ಯದಿಂದ ಮುಕ್ತವಾಗಿವೆ. ಹೊಗೆರಹಿತ ಹಳ್ಳಿಗಳೆಂದು ಹೆಸರಾಗಿವೆ. ಗೋನಾಲ್ನಂತಹ ಹಳ್ಳಿಗಳಲ್ಲಿ ವಿದ್ಯುತ್ತಿಗೆ ಬದಲಾಗಿ ಸೌರಶಕ್ತಿಯಿಂದ ಬೆಳಗುವ ಬೀದಿ ದೀಪಗಳ ವ್ಯವಸ್ಥೆ ಮಾಡಲಾಗಿದೆ. ವಿದ್ಯಾರ್ಥಿ ನಿಲಯಗಳಲ್ಲಿ ನೀರು ಕಾಯಿಸಲು ಸೌರಶಕ್ತಿಯ ಬಳಕೆಯಾಗುತ್ತಿದೆ. ತೊಗರಿಯ ತವರೂರಾದ ಗುಲ್ಬರ್ಗ ಜಿಲ್ಲೆಯ ನೂರ ಇಪ್ಪತ್ತು ಗಿರಣಿಗಳಲ್ಲಿ ಸಾವಿರಾರು ಜನರಿಗೆ ಉದ್ಯೋಗಾವಕಾಶ, ನೂರಾರು ಟನ್ನುಗಳಷ್ಟು ಬೇಳೆಯ ಸಂಸ್ಕರಣ. ಸಿಮೆಂಟ್ ತಯಾರಿಸಲು ಬೇಕಾದ ಸುಣ್ಣದ ಕಲ್ಲಿಗೆ ಗುಲ್ಬರ್ಗ ಜಿಲ್ಲೆ ಆಗರ. ಕಳೆದ ಮೂರುವರೆ ವರ್ಷಗಳಲ್ಲಿ ಸರ್ಕಾರ ಜಿಲ್ಲೆಯಲ್ಲಿ ಐವತ್ತು ಸಣ್ಣ ಸಿಮೆಂಟ್ ಕಾರ್ಖಾನೆಗಳನ್ನು ಸ್ಥಾಪಿಸಲು ಅನುಮತಿ ನೀಡಿದೆ.
ಕೆಲವು ಕಾರ್ಖಾನೆಗಳು ಈಗಾಗಲೇ ಕೆಲಸ ಪ್ರಾರಂಭಿಸಿವೆ. ಇದರಿಂದ ರಾಜ್ಯದ ಶೇಕಡಾ ತೊಂಬತ್ತರಷ್ಟು ಸಿಮೆಂಟ್ ಬೇಡಿಕೆಯನ್ನು ಪೂರೈಸಬಹುದಾಗಿದೆ. ಸದ್ಯದಲ್ಲೇ ಗುಲ್ಬರ್ಗ ಜಿಲ್ಲೆ ಸಿಮೆಂಟಿನ ನಿಧಿಯಾಗಲಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಹಾಗೂ ಹಿಂದುಳಿದ ವರ್ಗಗಳವರಿಗೆ ಉಚಿತ ವಿದ್ಯಾರ್ಥಿ ನಿಲಯಗಳ ವ್ಯವಸ್ಥೆ, ಮನೆಯಿಲ್ಲದವರಿಗೆ ಜನತಾ ಮನೆಗಳ ಸೌಕರ್ಯ, ಭಾಗ್ಯಜ್ಯೋತಿ ಯೋಜನೆಯನ್ವಯ ಹರಿಜನರ ಮನೆಗಳಿಗೆ ಉಚಿತ ವಿದ್ಯುತ್ ದೀಪಗಳ ಸೌಲಭ್ಯ, ಹಳ್ಳಿ ಹಳ್ಳಿಗೂ ಕುಡಿಯುವ ನೀರಿನ ಪೂರೈಕೆ, ಓದಲು ಶಾಲೆಗಳು, ರೋಗಿಗಳಿಗೆ ಆಸ್ಪತ್ರೆಗಳ ಸೌಲಭ್ಯ. ಈ ಯೋಜನೆಗಳ ಅಭಿವೃದ್ಧಿಯ ಹಂತ ಹಂತಗಳನ್ನು, ಖರ್ಚು ವೆಚ್ಚಗಳನ್ನು ಅಂಕಿ ಅಂಶಗಳ ಪ್ರಕಾರ ಕಂಡುಕೊಳ್ಳಲು ಕರ್ನಾಟಕ ರಾಜ್ಯದಲ್ಲೇ ಮೊದಲ ಬಾರಿಗೆ ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಗಣಕಯಂತ್ರವನ್ನು ಸ್ಥಾಪಿಸಲಾಗಿದೆ. ಆಗ ಬರಪೀಡಿತ ಪ್ರದೇಶವೆನಿಸಿದ್ದ ಗುಲ್ಬರ್ಗಾ ಈಗ ಸಂಪದ್ಭರಿತ ತಾಣ. ಹಚ್ಚ ಹಸಿರಿನ ಹೊಲ, ತುಂಬಿ ತುಳುಕುವ ಬೆಳೆ, ಬಾಗಿ ಬಳುಕುವ ತೆನೆ, ಎಲ್ಲೆಲ್ಲೂ ಸಮೃದ್ಧಿ. ಇದು ಇಂದಿನ ಗುಲ್ಬರ್ಗಾ. ಕಳೆದ ಮೂರು ವರ್ಷಗಳಲ್ಲಿ ಜಿಲ್ಲೆಯ ನಲವತ್ತೈದು ಸಾವಿರ ಕುಟುಂಬಗಳನ್ನು ಬಡತನದ ರೇಖೆಯಿಂದ ದಾಟಿಸಲಾಗಿದೆ. ಅಂತ್ಯವಾಗುತ್ತಿದೆ ಬರಗಾಲ, ಉದಯವಾಗುತ್ತಿದೆ ಸಿರಿಗಾಲ. ಇದುವೇ ಇಂದಿನ ಗುಲ್ಬರ್ಗ, ಸುಖ ಸಂತೋಷದ ಗುಲ್ಬರ್ಗ.